ಪ್ರಶ್ನೆ ಇದೆ, ಜಿಲ್ಲೆಯ ಜನತೆಯ ಆರೋಗ್ಯದ ಪ್ರಶ್ನೆ ಇದೆ. ದಯವಿಟ್ಟು ನೀವು ಯೋಚನೆ ಮಾಡಿ, ಬರೀ ಪ್ರೆಸ್ಟೀಜ್ಗೋಸ್ಕರ ಬೀಳ್ಬೇಡಿ, ಕೂಡಲೇ ತೀರ್ಮಾನ ತಗೊಳ್ಳಿ. ಇಲ್ಲಿರುವಂತಹ ಹೋರಾಟಗಾರರು ಮನೆ ಮಠ ಬಿಟ್ಟು ಕಳೆದ ಮೂವತ್ತೊಂದು ದಿವಸಗಳಿಂದ ಅಂಬೇಡ್ಕರ್ ಉತ್ತರದಲ್ಲಿ ಧರಣಿ ನಡೆಸ್ತಾ ಇದ್ದಾರೆ. ಎಲ್ಲಾ ಕೆಲಸಗಳನ್ನ ಬಿಟ್ಟು ಯಾಕೆ ಎಲ್ಲ ತಾಲೂಕಾ ತಹಸೀಲ್ದಾರ್ ಕೇಂದ್ರಗಳಲ್ಲಿ ಪ್ರತಿಭಟನೆಗಳಾಗಿದೆ. ಬಸವನ ಬಾಗೇವಾಡಿ, ಮುದ್ದೇಬಿಹಾಳಾಗಿದೆ, ಇಂಡಿನಲ್ಲಿ ಆಗಿದೆ, ಸಿಂದಗಿನಲ್ಲಿ ಆಗಿದೆ, ಆಲ್ಮೇಲ್ ಆಗಿದೆ, ಬಬಲೇಶ್ವರದಲ್ಲಿ ಆಗಿದೆ. ಇನ್ನೇನು ಬೇಕು ನಿಮ್ಗೆ? ಇಷ್ಟೆಲ್ಲ ಜನ ವಿರೋಧ ಇದೆ ಈ ಖಾಸಗಿ ಆಸ್ಪತ್ರೆಗೋಸ್ಕರ, ಖಾಸಗಿ ಮೆಡಿಕಲ್ ಕಾಲೇಜ್ಗೋಸ್ಕರ. ಆಗಿದ್ರೆ ನೀವು ಯಾಕೆ ತಡ ಮಾಡ್ತಾ ಇದ್ರಿ? ಯಾರು ನಿಮ್ ಕೈ ಕಟ್ಟಿ ಹಾಕಿದ್ದಾರೆ? ಕೂಡಲೇ ಉತ್ತರಿಸಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು, ಈ ಜಿಲ್ಲೆಯ ಎಲ್ಲಾ ಶಾಸಕರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದೀವಿ. ನೀವು ಒಂದು ವಯಸ್ಸಾಗಿ ಒಬ್ಬ ಒಬ್ಬ ವ್ಯಕ್ತಿಯಾಗಿ ಈ ಜಿಲ್ಲೆಗೆ ಆಗಿರುವಂತಹ ಅನ್ಯಾಯವನ್ನ ಸರಿಪಡಿಸಲಿಕ್ಕೆ ಮುಂದೆ ಬರ್ಬೇಕಂತೇಳಿ ಎಲ್ಲಾ ಜನಪ್ರತಿನಿಧಿಗಳಿಗೆ ನಾವು ಮನವಿ ಮಾಡ್ಕೊಳ್ತಾ ಇದೀವಿ ಸ್ನೇಹಿತರೆ. ಟಿ ಭಗವಾನ್ ರೆಡ್ಡಿ, ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿಯ ಸಂಘಟನಾಕಾರರು. ಅರವಿಂದ್ ಕುಲಕರ್ಣಿ ಅವರು ಹೋರಾಟ ಸಮಿತಿಯ ಮುಖಂಡರು ಮಾತಾಡ್ತಾರೆ.
ನಮ್ಮ ಹತ್ರ ಸರ್ಕಾರಕ್ಕೆ ಬಡತನ ಬಂದಿದೆ, ನಮ್ಮ ಹತ್ರ ದುಡ್ಡಿಲ್ಲ, ಭಿಕ್ಷೆ ಮಾಡೋ ಪರಿಸ್ಥಿತಿ ಬಂದತ್ತೆ. ನೀವು ಘೋಷಣೆ ಮಾಡ್ರಿ, ನಾವು ಇಡೀ ವಿಜಯಪುರದ ಜನತೆಗೆ ಇವತ್ತು ಕಾಲು ಹಿಡ್ಕೊಂಡ್ರೆ ಪರವಾಗಿಲ್ಲ, ಮನೆ ಮನೆಗೆ ಹೋಗಿ ಇವತ್ತ ಭಿಕ್ಷೆ ಮಾಡಿ ಕೋಟಿ ಕೋಟಿ ಹಣವನ್ನು ನಾವು ಸರ್ಕಾರಕ್ಕೆ ದಾನವನ್ನು ಕೊಡ್ತೇವೆ. ಅವಾಗ ಅವರು ಕೂಡ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರ ಒಟ್ಟಿಗೆ ನಡೆಸಕ್ಕಾಗ್ತದಿಲ್ಲ ನಿಮಗೆ. ಇದು ಹೊಟ್ಟೆ ಕಳ್ಳಾಟ ನಡೆದಿದೆ. ಇವತ್ತು ಎಲ್ಲವೂ ಖಾಸಗೀಕರಣ ಮಾಡಿಕೊಟ್ಟಿದ್ದಾರೆ. ಹಾಗಿತ್ತಂತಂದ್ರೆ ಇವತ್ತು ದೊಡ್ಡ ದೊಡ್ಡ ಉದ್ಯಮದಾರರಿಗೆ ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡೋರಲ್ಲ, ಆ ಸರ್ಕಾರವನ್ನು ಅವ್ರಿಗೆ ಕೊಟ್ಟು ಬಿಡ್ರಿ, ಮಾರಾಟ ಮಾಡ್ರಿ ಖಾಸಗಿಯವರಿಗೆ. ನಿಮ್ಗೇನು ಅವಶ್ಯಕತೆ ಇದೆ? ಇವತ್ತು ವಿಧಾನಸೌಧ ಬಾಗಿಲು ಹಾಕಿ ಮನೆಗೆ ಹೋಗ್ಬಿಡ್ರಿ ನೀವು. ಇವತ್ತು ಜನ ನನ್ನ ನಿಮಗ ಇವತ್ತು ಮತ ಹಾಕಿದ್ರೆ ಇಡೀ ಸರ್ಕಾರವನ್ನೇ ಮಾರಾಟ ಮಾಡಕ್ ಕೊಟ್ಟಿದ್ರೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಇದೆ ನಮಗೆ. ಇವತ್ತಿಂದೆಲ್ಲ ಮೊದಲಿಂದಲೂ ಕೂಡ ಉತ್ತರ ಕರ್ನಾಟಕಕ್ಕೆ ಸರ್ಕಾರ ಅನ್ಯಾಯ ಮಾಡ್ತಾನೆ ಇದೆ. ಅದಕ್ಕಾಗಿ ಈ ಕಳೆದ ಕೆಲವು ವರ್ಷಗಳಿಂದಲೇ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ತಿಕ್ಕೊಂಡು ಘೋಷಣೆ ಮಾಡಿರ್ತಕೊಂಡು ಕೇಂದ್ರದ ಮೇಲೆ ಒತ್ತಡ ತಂದಿದ್ರು ಹಿಂದಿನ ನಾಯಕರು. ನಾವು ಕೂಡ ಇದನ್ನು ಪ್ರಸ್ತಾಪ ಮಾಡಬೇಕಾಗ್ತದೆ. ವಿಜಯಪುರ ಜಿಲ್ಲೆ ಮತ್ತು ಶರಣರ ನಾಡು, ವಿಶ್ವಗುರು ಬಸವಣ್ಣನವರ ಜನ್ಮಸ್ಥಳ ಇವೆಲ್ಲ. ಇಂಥ ಒಂದು ಶರಣರಾಗಿ ಹೋಗಿರ್ತಕ್ಕಂಥ ನಾಡಿನಲ್ಲಿ ಇವತ್ತು ರಾಜ್ಯ ಸರ್ಕಾರ ನಮಗೆ ಅನ್ಯಾಯ ಮಾಡ್ತಾ ಇದೆ. ಇದು ಒಳ್ಳೆಯದಾಗೋದಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಎಂಟು ಜನ ಎಂ ಎಲ್ ಎಗಳಿದ್ದಾರೆ, ಅದರಲ್ಲಿ ಇಬ್ಬರು ಸಚಿವರಿದ್ದಾರೆ. ನಿಮಗೇನಾದ್ರೂ ಜನತೆ ಬಗ್ಗೆ ಸ್ವಲ್ಪ ಆದ್ರೂ ಕಿಚ್ಚಿತ್ತು ಕಳಕಳಿ ಇದ್ರೆ ನೀವು ಸರ್ಕಾರದ ಮೇಲೆ ಒತ್ತಡ ತಂಬರಿ. ಸರ್ಕಾರ ನೀವೇ ಇಬ್ಬರು ಮಂತ್ರಿ ಇದ್ದೀರಿ, ಮಾನ್ಯ ಮುಖ್ಯಮಂತ್ರಿ ಮೇಲೆ ಹೋಗ್ರಿ, ವೈದ್ಯಕೀಯ ಶಿಕ್ಷಣ ಸಚಿವರ ಹತ್ರ ಹೋಗ್ರಿ, ಹೋಗಿ ಬಿಜಾಪುರ ಜಿಲ್ಲೆಯ ನಗರದಲ್ಲಿ ಇವತ್ತು ದೊಡ್ಡ ಪ್ರಮಾಣ ಇವತ್ತು ನಾಗರಿಕರು ಹೋರಾಟ ಕೂತಿದ್ದಾರೆ. ಇವು ನಮ್ಮ ಜಿಲ್ಲೆಗೆ ಅನ್ಯಾಯ ಆಗ್ತದೆ. ಯಾವುದೇ ಕಾರಣಕ್ಕೂ ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಮಾರಾಟ ಮಾಡಿಕೊಡುದು. ಒಂದ್ ವೇಳೆ ಮಾರಾಟ ಮಾಡಿದ್ದಾದ್ರೆ ಇಡೀ ಎಂಟು ಜನ ಶಾಸಕರು ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತಾ ತಿಳ್ಕೊಂಡೇಳಿ ಒಂದು ಘೋಷಣೆ ಮಾಡಿ ತಾಕತ್ತಿದ್ರೆ ಅಂದ್ರೆ ಗೊತ್ತಾಗುತ್ತೆ ಜನರ ಮೇಲೆ, ಜಿಲ್ಲೆಯ ಜನರ ಮೇಲೆ ಎಷ್ಟು ಕಳಕಳಿ ಇದೆ ಅಂತಕ್ಕಂಥದ್ದು. ಇಲ್ಲ, ನಿಮಗೆ ಅಧಿಕಾರ ಮುಖ್ಯವೇ. ವಿಜಯಪುರ ಜಿಲ್ಲೆಯ ಜನರು ಸತ್ತು ಹೋದ್ರು ಪರವಾಗಿಲ್ಲ, ನಮಗೆ ಅಧಿಕಾರ ಬೇಕು, ಕೋಟಿ ಕೋಟಿ ಹಣ ನಮಗೆ ಲೂಟಿ ಮಾಡುವ ಅವಶ್ಯಕತೆ ಇದೆ, ಅದಕ್ಕೆ ಇದನ್ನು ಖಾಸಗಿಯಲ್ಲಿ ನಡೆಸಕ್ಕೆ ಹೇಳ್ತಾರೆ. ಇದು ನಿಮ್ಮ ಆತ್ಮಕ್ಕೆ ನೀವು ಕೇಳ್ಕೊಳ್ಳಿ. ವಿಜಯಪುರ ಜಿಲ್ಲೆ ಜನರಿಗೆ ಎಷ್ಟೊಂದು ಮೋಸ ಮಾಡಕತ್ತೀರಿ. ಇದಕ್ಕೋಸ್ಕರ ನಿಮಗೆ ಓಟ್ ಹಾಕಿ ಕಳಿಸೋದು ನಾಲ್ಕು ಬರ್ರಿ, ಮುಂದಿನ ಚುನಾವಣೆಯಲ್ಲಿ ನಿಮಗೆ ಗೊತ್ತಾಗ್ತದೆ. ಹಳ್ಳಿ ಹಳ್ಳಿಗೆ ಬರ್ರಿ, ನಿಮಗೆ ಓಡಿಸ್ತಾರೆ, ಹಳ್ಳಿಗೆ ಬಡಿಸಿಕೊಡುವುದಿಲ್ಲ ನಾವು. ಎಷ್ಟೊಂದು ಅನ್ಯಾಯ ಮಾಡಿದ್ರಿ, ಮಾನ ಮರ್ಯಾದೆ ಎಲ್ಲವೂ ಬಿಟ್ಟಿಟ್ಟಿದ್ದೀರಿ ನೀವು. ಸಮಾಜ ಸಮಾಜದಲ್ಲಿ ಜಗಳ ಹಚ್ಚಿರಿ. ಇವತ್ತ ಮೈದಾನ ನೋಡಕತ್ತೀರಿ, ಜಗಳ ಹಚ್ಚಿ ಇಡೀ ತಮ್ಮ ಒಂದು ಅಧಿಕಾರಕ್ಕೋಸ್ಕರ ಇವತ್ತು ಮನೆಗಳನ್ನ ಹೊಡೆದಿರಿ, ಹಳ್ಳಿಗಳಲ್ಲಿ ಜನರ ಮನಸ್ಸನ್ನ ಹೊಡೆದು ಇವತ್ತ ಅಧಿಕಾರ ನಡ್ಸಕತ್ತೀರಿ. ಇದು ಶಾಶ್ವತದ ಅಧಿಕಾರ ನಿಮಗೆ ನಾವು ಕೊಟ್ಟಿರ್ತಕ್ಕಂಥ ಭಿಕ್ಷೆ. ಇವತ್ತು ನಿಮಗೆ ನಾವು ಎಂ ಎಲ್ ಎ ಆಗಲಿಕ್ಕೆ ಮತ ಭಿಕ್ಷೆಯನ್ನ ಕೊಟ್ಟಿದ್ದೇವೆ ನಾವು. ಅದನ್ನ ಇವತ್ತು ದುರುಪಯೋಗ ಪಡಿಸಿಕೊಂಡು ವಿಧಾನಸೌಧ ಅರಾಮಿ ಕುರ್ಚಿಯಲ್ಲಿ ಇವತ್ತು ಎ ಸಿ ರೂಮ್ನಲ್ಲಿ ಕುತ್ಕೊಂಡು ಇವತ್ತ ಅರಾಮಿ ಕೋರ್ ಕೆಲಸ ಮಾಡಕತ್ತೀರಿ ನಾಲ್ಕರೇ. ಇಲ್ಲ ಬನ್ನಿ, ನಮ್ಮ ತಾಕತ್ತಿತ್ತಂದ್ರೆ ಹಳ್ಳಿಗಳಲ್ಲಿ ಮತ ಕೇಳಕ್ಕೆ ನಿಮಗೆ ತಕ್ಕ ಪಾಠವನ್ನ ನಾವು ಮುಂದಿನ ಚುನಾವಣೆಯಲ್ಲಿ ಕಲಿಸಬೇಕಾಗ್ತದೆ. ಮುಂದಿನ ಒಂದು ಅಹಿತಕರ ಘಟನೆ, ಯಾವುದೇ ಒಂದು ಕಾನೂನು ಸುವ್ಯವಸ್ಥೆ ನಾವು ಕಾಪಾಡಿಕೊಂಡೇ ಹೊರಟಿದ್ದೇವೆ ಇಲ್ಲಿವರೆಗೂ. ಇವತ್ತಿಗೆ ಒಂದು ತಿಂಗಳಾಯ್ತು. ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲಿದ್ದಾರೆ? ಒಂದು ಬಾರಿ ಬಂದು ಹೋದವರು ಈ ಕಡೆ ಮತ್ತೆ ವಾಪಸ್ ನೋಡಿಲ್ಲ ನೀವು. ಸರ್ಕಾರ ಮಟ್ಟದಲ್ಲಿ ಚರ್ಚೆ ಮಾಡಿಲ್ಲ. ನಿಮ್ಗೇನಾದ್ರೂ ಸ್ವಲ್ಪ ಈ ಮಣ್ಣಿನ ಋಣ ತೀರಿಸಬೇಕಾದ್ರೆ, ಈ ಜನರ ಒಂದು ಋಣ ತೀರಿಸಬೇಕಾದ್ರೆ ನೀವು ರಾಜೀನಾಮೆ ಕೊಟ್ಟು ಹೋಗ್ರಿ ಎಲ್ಲರೂ. ಈ ಜಿಲ್ಲೆಯ ಜನರಿಗೆ ಅನ್ಯಾಯ ಆಗ್ತದೆ, ಬಂದು ಏನ್ ಮಾಡಕತ್ತೀರಿ ನೀವು? ಯಾವ ರಾಜೀನಾಮೆ ಕೊಟ್ಟಿದ್ರಿ ನೀವು? ಅದಕ್ಕೆ ನಾನು ವಿಜಯಪುರ ಜಿಲ್ಲೆಯ ಸಮಸ್ತ ನಾಗರಿಕ ನಾನು ಕಾಲಿಡ್ಕೊಂಡು ಕೇಳ್ತೀನಿ ಹೋರಾಟ ಸಮಿತಿ ಪರವಾಗಿ, ಏನು ಬಂದೇಳ್ರಿ. ವಿಜಯಪುರ ಜಿಲ್ಲೆ ಅಂತಂದ್ರೆ ಬಸವಣ್ಣನವರು ನಾಗಿರ್ತಕ್ಕಂಥ ಇದು ಕ್ರಾಂತಿಯ ನಾಡು. ಇಪ್ಪತ್ತೊಂದನೇ ಶತಮಾನದಲ್ಲಿ ಬಸವಣ್ಣನವರು ಸಮಾನತೆಗಾಗಿ ಕ್ರಾಂತಿ ಮಾಡಿದ್ರು. ಅದೇ ರೀತಿ ಇಪ್ಪತ್ತೊಂದನೇ ಶತಮಾನದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಯಾವಾಗಾದ್ರೂ ಕ್ರಾಂತಿ ನಡೆಯುತ್ತೆ ಆದ್ರೆ ಅದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಸಲುವಾಗಿ ಕ್ರಾಂತಿ ಮಾಡೇ ಮಾಡ್ತದೆ. ಸರ್ಕಾರಕ್ಕೆ ತಕ್ಕ ಪಾಠವನ್ನ ಕಲಿಸುವಂತ ಕೆಲಸ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಜಯಪುರ ಜಿಲ್ಲೆ ಎಲ್ಲರೂ ಬಂದಿರುವಂತ ಕೆಲಸ ಆಗಬೇಕು. ಯಾಕಂದ್ರೆ ನಮಗೆ ಅನ್ಯಾಯ ಆಗಿದೆ ಗೊತ್ತಾ, ಎಲ್ಲಿವರೆಗೆ ಶೋಷಣೆ ನಾವು ಪಡ್ಕೋಬೇಕು, ಈ ಅನ್ಯಾಯವನ್ನ ಸಾಕು. ಏನು ಇವತ್ತು ನಾವು ಅಧಿಕಾರ ಕೊಟ್ಟಿದ್ದೇವಲ್ಲ, ಈ ಎಲ್ಲ ಕಳ್ಳರಿಗೆ ಇವತ್ತು ವಿಧಾನಸೌಧ ಒದ್ದು ಓಡಿಸಬೇಕಾಗಿದೆ. ಹೊರಗೆ ವಿಧಾನಸೌಧ ಬಾಗಿಲಾಕುವಂತ ಅವಶ್ಯಕತೆ ಇಲ್ಲ. ಇವತ್ತು ನೀವು ಖಾಸಗಿ ಕೊಡೋದಾದ್ರೆ ವಿಧಾನಸೌಧನ ಬಾಗಿಲು ಹಾಕಿ ಇವತ್ತು ಭಾರಿ ಮಣ್ಣು ಜಾಲಿಗೆ ವಿಧಾನಸೌಧ ಬಾಗಿಲಿಗೆ ಹಾಕಿತ್ತು. ಅದಕ್ಕೆ ಕೈ ಮುಗಿದು ಹೊರಗೆ ಹೊರ ದಯಮಾಡಿ ನಿಮಗೆ. ಯಾಕಂತಂದ್ರೆ ಇವತ್ತು ಜನರು ಇವತ್ತು ನಮ್ಮ ಮತ ಕೊಟ್ಟಿದ್ದಾರೆ, ಇವತ್ತು ಕುತ್ತಿಗೆ ಕುತ್ತಿಗೆ ಕೊಯ್ಯುವಂತ ಕೆಲಸ ಮಾಡಕತ್ತಾರೆ. ಇದು ಎಂದೂ ದೇವರು ನಿಮಗೆ.
ಒಳ್ಳೆಯದನ್ನ ಮಾಡುವುದಿಲ್ಲ, ನಿಮ್ದು ಕೆಲಸ ಕೆಲಸ ಮಾಡಂಗಿಲ್ಲ. ಈಗೇನು ಕಾಲ ಮಿಂಚಿಲ್ಲ. ಕೂಡಲೇ ಎಂಟು ಜನ ಶಾಸಕರು ಮುಖ್ಯಮಂತ್ರಿಗಳಲ್ಲಿ ಹೋಗಿ ನೀವು ಒತ್ತಡ ತರುವಂತ ಕೆಲಸ ಮಾಡಿ. ಯಾವುದೇ ಕಾರಣಕ್ಕೂ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಬಂಡವಾಳಶಾಹಿಗೆ ಮಾರಾಟ ಮಾಡಬೇಡ್ರಿ. ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರದ ಅಸ್ತಿತ್ವದಲ್ಲಿ ನಡೆಯತಕ್ಕಂಥ ಒತ್ತಡ ತಂದ್ರೆ ಮಾತ್ರ ಈ ಜಿಲ್ಲೆಯಲ್ಲಿ ನೀವು ತಿರುಗಾಡಲಿಕ್ಕೆ ಅವಕಾಶ ಕೊಡ್ತೇವೆ. ಇಲ್ಲದೆ ಇದ್ರೆ ನಿಮ್ಮ ಹಳ್ಳಿಗಳಲ್ಲಿ ಯಾವ ಬರ್ತೀರೋ, ವಿಜಯಪುರ ನಗರದಲ್ಲಿ ಯಾವುದೇ ರಸ್ತೆಯಲ್ಲಿ ತಿರುಗಾಡಿದ್ರು ಕೂಡ ನಿಮ್ಗೆ ಅಲ್ಲಿ ಕಟ್ಟಿ ಹಾಕುವಂತ ಕೆಲಸ ನಾವು ಮಾಡಬೇಕಾಗ್ತಕೊಂಡು ಇನ್ನು ಹೋರಾಟ ಸಮಿತಿಯಿಂದ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.